Hi guys, welcome YouTube channel. ನಾನು Shruthi' Pavan Naidu. ನಾನು ಚೆನ್ನಾಗಿದ್ದೀನಿ, ನೀವೆಲ್ಲರೂ ಚೆನ್ನಾಗಿದ್ದೀರಾ ಅಂದ್ಕೊಂಡಿದ್ದೀನಿ. ಇವತ್ತಿನ ಬ್ಲಾಗ್ ಬಂದು ಮನೆ ಕ್ಲೀನಿಂಗ್ ಮಾಡ್ತಾಯಿದ್ದೀನಿ. ಪಾತ್ರೆ ಎಲ್ಲ ತೆಗೆದು ಹೊರಗಡೆ ಹಾಕ್ಕೊಂಡಿದ್ದೀನಿ. ಓಣಿ ಇದೆ, ಓಣಿಯಲ್ಲೇ ತೊಳ್ಕೊಳ್ತೀನಿ ನಾನು ಎಲ್ಲ ನೀಟಾಗಿ. ಆಮೇಲೆ ಸಿಂಕ್ ಹತ್ರ ಎಲ್ಲ ಕ್ಲೀನ್ ಮಾಡ್ಕೋಬೇಕು. ಇನ್ನು ಸಿಂಕ್ ಹತ್ರ ಎಲ್ಲ ನೀಟಾಗಿ ಆಗಬೇಕಲ್ವಾ, ಮನೆ ಕೆಲಸ ಅಂದರೆ ಇದ್ದೇ ಇರುತ್ತೆ. ಹಾಗಾಗಿ ನೋಡಿ, ಇವೆಲ್ಲ ಹೆಂಗೆ ಬೇಕು ಆಗಾಗ್ಗೆ ಆಗಾಗ್ಗೆ ಹಾಕ್ಕೊಂಡಿದ್ದೀನಿ. ಡಬ್ಬಗಳೆಲ್ಲ ತಗೊಂಡು ತೊಳೆಯೋಕೆ ಹಾಕಿದ್ದೀನಿ. ಅದೆಲ್ಲ ಕ್ಲೀನ್ ಮಾಡ್ಕೊಂಡಿದ ನಂತರನೇ ಪೇಪರೆಲ್ಲ ಹಾಕಿ ಜೋಡಿಸ್ಕೋಬೇಕು. ನೋಡಿ, ಪೇಪರೆಲ್ಲ ಹಾಕಿ ಜೋಡಿಸ್ಕೊಂಡು ಇದ್ದೀನಿ. ಕೆಲಸ ಇದು ಏನು ಒಂದು ದಿನ ಹಿಡಿಯುತ್ತೆ. ಕಿಚನ್ ಅಂತೂ ನೀವೆಷ್ಟು ಕ್ಲೀನ್ ಮಾಡಿದ್ರು 2 ದಿನ ಮಿನಿಮಮ್. ನೀಟಾಗಿ ಕ್ಲೀನ್ ಮಾಡ್ತೀನಿ ಅಂತಂದರೆ 2-3 ದಿನ ಹಿಡ್ದೇ ಹಿಡಿಯುತ್ತೆ. ತೆಗೆಯೋದು, ತೊಳೆಯೋದು, ಜೋಡಿಸೋದು, ಒರೆಸ್ಕೊಳ್ಳೋದು ಎಲ್ಲ ಇರುತ್ತೆ. ಅಕ್ಕಿ ಡಬ್ಬ ಎಲ್ಲ ತೊಳ್ಕೊಂಡು ಎಲ್ಲ ನೀಟ್ ಮಾಡ್ಕೊಂಡಿದ್ದೀನಿ. ಸ್ವಲ್ಪ ಪಾತ್ರೆ ಎಲ್ಲ ಇತ್ತಲ್ಲ, ಪಾಪು ಎಲ್ಲ ಹಿಡ್ದಾಕ್ತಾ ಇದ್ದ, ಹಾಗಾಗಿ ಪಾತ್ರೆಗಳೆಲ್ಲ ಎಲ್ಲ ತೆಗೆದ್ಬಿಟ್ಟು ಸ್ವಲ್ಪ ಪಾತ್ರೆ ಸ್ಟ್ಯಾಂಡ್ ಒಳಗಡೆ ಜೋಡಿಸ್ಕೊಂಡಿದ್ದೀನಿ. ಇನ್ನೊಂದು ಸ್ವಲ್ಪ ಟೇಬಲ್ ಹತ್ರನೂ ಹಾಕ್ಕೊಂಡಿದ್ದೀನಿ. ಇದೆಲ್ಲ ಜೋಡಿಸ್ಕೊಂಡೇ ಇರೋದು. ಮತ್ತು ಫ್ರಿಜ್ಜು ನನಗೆ ಕ್ಲೀನ್ ಮಾಡಬೇಕು ಅಂತಂದ್ರೇ ಭಯ ಆಗುತ್ತೆ. ಯಾಕಂದರೆ ನನ್ನ ಮಗ ಒಂಚೂರು ಬಂದು ಆ ಕಡೆ ಅಲ್ಲಾಡ್ಸೋದು, ಈ ಕಡೆ ಅಲ್ಲಾಡ್ಸೋದು ಮಾಡ್ದ. ಅದು ಬೇರೆ ಗ್ಲಾಸ್ ಫಿಟ್ಟಿಂಗ್ ಅಲ್ವಾ, ಹಾಗಾಗಿ ಅದೇನಾರು ಒಂಚೂರು ಮಿಸ್ ಆಯಿತು ಅಂದರೆ, ಬಿತ್ತಂದರೆ ಒಡೆದೋಗುತ್ತೆ. ಹಾಗಾಗಿ ಒಂದು ಮಲಗಲಿ ಅಂತ ಕಾಯ್ತಾ ಇದ್ದೆ. ಮಿಕ್ಕಿದ ಪಾತ್ರೆ ಎಲ್ಲ ಇಟ್ಕೊಂಡು ಅಲ್ಲೇ ಇದು ಮಾಡಿಕೊಂಡೆ. ಸ್ಟವ್ಗಳೆಲ್ಲ ಒರೆಸ್ಕೋಬೇಕು. ಬಚ್ಚಲು ನೋಡಿ, ಬಚ್ಚಲು ನೋಡೋಕ್ಕಾಗ್ತಾಯಿಲ್ಲ, ಅದನ್ನು ಕ್ಲೀನ್ ಮಾಡ್ಕೋಬೇಕು. ಫ್ರಿಜ್ಗಳು ನೋಡಿ, ಫ್ರಿಜ್ ಅಂತೂ ಕೇಳೋದೇ ಬೇಡ, ಅಷ್ಟು ನೀಟಾಗಿದೆ. ಈಗೆಲ್ಲ ತೆಗೆದು ನೀಟ್ ಮಾಡಿಕೊಂಡು, ಎಲ್ಲ ತೊಳ್ಕೊಂಡು, ಕ್ಲೀನ್ ಮಾಡಿಕೊಂಡು, ಅದು ಎಲ್ಲ ಈಗ ನೋಡಿ, ಗ್ಲಾಸಿಂದು ಡೋರ್ ಓಪನ್ ಮಾಡಿದ್ದೀನಿ ನೋಡಿ, ಗ್ಲಾಸು ಇದನ್ನು ತೆಗೆದು ಕ್ಲೀನ್ ಮಾಡೋದಕ್ಕೆ ಭಯ ಆಗುತ್ತೆ, ಕ್ಲೀನ್ ಮಾಡ್ಕೋಬೇಕು. ಕ್ಲೀನು ಎಲ್ಲ ಆಗಿದೆ, ಮಾಡ್ಕೊಂಡಾಗಿದೆ. ಎಲ್ಲ ತೊಳೆದು ಜೋಡಿಸ್ಕೊಂಡಿದ್ದೀನಿ ಫ್ರಿಜ್ಜಿಂದನು. ಇನ್ನು ಗ್ರಾಸರಿ ಎಲ್ಲ ತೆಗೆದು ಡಬ್ಬಕ್ಕೆ ಹಾಕ್ಕೊಂಡು ಎಲ್ಲ ಜೋಡಿಸ್ಕೋಬೇಕು. ಇಲ್ಲಿ ನೋಡಿ, ಹಾಗಾಗಿ ಹಾಗಾಗಿ ಎಲ್ಲ ಹಾಕ್ಕೊಂಡಿದ್ದೀನಿ. ಇವಾಗ ಇದೆಲ್ಲ ಜೋಡಿಸ್ಕೋಬೇಕು ನೀಟಾಗಿ, ಮನೆ ನೀಟಾಗಿ ಮಾಡ್ಕೋಬೇಕು. ಪಾತ್ರೆನೂ ಅಡುಗೆ ರೂಮ್ ಶೆಲ್ಫ್ ಮೇಲಿತ್ತಲ್ಲ, ಅದೆಲ್ಲ ನೀಟಾಗಿ ತೊಳ್ಕೊಂಡು ಎಲ್ಲ ಜೋಡಿಸ್ಕೊಂಡು ಆಗಿದೆ. ಅದೆಲ್ಲ ನೀಟಾಗಿ ತೊಳ್ಕೊಂಡು ಜೋಡಿಸ್ಕೊಂಡು ಎಲ್ಲ ಆದ ನಂತರನೇ ನನ್ನ ಮಗ ಇವಾಗ ಬರ್ತಾನೆ, ಅವನಿಗೆ ಏನಾದರೂ ಒಂದು ಮಾಡಿಕೊಡ್ಬೇಕು ಇವಾಗ. ನೋಡಿ, ಈ ಥರ ವಾಷಿಂಗ್ ಮಿಷಿನ್ ಮೇಲೆ ಎಷ್ಟು ಇಟ್ಟಿದ್ದೀನಿ ಥಿಂಗ್ಸ್ ಎಲ್ಲ. ಅದನ್ನು ಈ ಥರ ಇದೆ, ಎಲ್ಲ ಜೋಡಿಸ್ಕೊಂಡು ಆಗಿದೆ.
ಮನೆ ಕ್ಲೀನಿಂಗು, ಮನೆ ಕ್ಲೀನ್, ಮನೆ ಕ್ಲೀನ್ ಮಾಡೋ ಅಷ್ಟೊತ್ತಿಗೆ ಸಾಕಾಗೋಗ್ಬಿಡುತ್ತೆ. ಎಲ್ಲ ನೋಡಿ, ಗ್ರಾಸರಿ ಎಲ್ಲ ಎಲ್ಲ ರೆಡಿ ಮಾಡಿ, ಎಲ್ಲ ನೀಟಾಗಿ ಜೋಡಿಸ್ಕೊಂಡು ಎಲ್ಲ ಆಗಿದೆ. ಡಬ್ಬಕ್ಕೆಲ್ಲ ನೀಟಾಗಿ ಒರೆಸ್ಕೊಂಡು ಅದನ್ನು ಎಲ್ಲ ಕ್ಲೀನ್ ಮಾಡಿಕೊಂಡೇ ಇದ್ದೀನಿ ನೋಡಿ. ಫಸ್ಟ್ ಅಂತೂ ನೋಡೋಕ್ಕಾಗ್ತಾ ಇದ್ದಿಲ್ಲ ಫ್ರಿಜ್, ಅಷ್ಟು ಗಲೀಜು ಮಾಡಿಟ್ಕೊಂಡಿದ್ದೆ. ಇವಾಗೆಲ್ಲ ನನ್ನ ಮಗ ನೋಡ್ತಾ ಇದ್ದಾರೆ ನನ್ನನ್ನೇ. ಎಲ್ಲ ನೀಟಾಗಿ ಜೋಡಿಸ್ಕೊಂಡು ಕ್ಲೀನ್ ಮಾಡ್ಕೊಳ್ತಾ ಇದ್ದೀನಿ. ನನ್ನ ಮಗ ನೋಡಿ ಇಲ್ಲಿ ಚಿಕ್ಕೋನು ಯಾವ ಥರ ಮಾಡ್ತಾ ಇದ್ದಾನೆ ಅಂದರೆ, ಆ ಫ್ರಿಜ್ಜು ಏನಾರೋ ಒಂಚೂರು ಗ್ಲಾಸ್ ಕೈಗೆ ಸಿಗಂಗೆ ಆಗಿದ್ದಿದ್ರೆ ಇಷ್ಟೊತ್ತಿಗೆ ಎಳ್ದು ಹೊಡೆದು ಒಂದು ಇದು ಮಾಡ್ತಿದ್ದ.
ಬರು. ಯಾಕೆ ಬೇಜಾರಲ್ಲಿ ಕೂತಿದೀಯಾ?
ನನ್ನ ಮಗ ಸ್ಕೂಲಿಂದ ಬಂದ, ಕುತ್ಕೊಂಡಿದ್ದಾನೆ. ಅವನಿಗೂ ಬೋರ್ ಆಗ್ತಾ ಇದೆ.
ಬರು.
ಅಮ್ಮ, ಎಲ್ಲಿಗಾದ್ರೂ ಹೋಗೋಣ ಅಂತ ಕೇಳ್ತಾ ಇದ್ದ.
ಯಾಕೆ ಬೇಜಾರಲ್ಲಿ ಕೂತಿದೀಯಾ?
ಎಲ್ಲಿಗೆ ಅಂತ ಕೇಳಿದ್ದಕ್ಕೆ 31 ಡಿಸೆಂಬರು ಎಲ್ಲಿಗಾದ್ರೂ ಹೋಗೋಣ ಅಂದ.
ಯಾಕಪ್ಪ?
ಎಲ್ಲಿಗೆ ಅಂತ ನಾನು ಕೇಳಿದೆ.
ಯಾಕೆ?
ಅದಕ್ಕೆ 2026ಕ್ಕೆ ಹೋಗೋಣ ಕಣಮ್ಮ ಅಂತೇಳಿ ತಮಾಷೆ ಮಾಡ್ತಾ ಇದ್ದ.
ಹಾ.
ಅದರಲ್ಲಿ ಚಿಕ್ಕೋನು ಟಿವಿ ಹತ್ರನೇ ಹೋಗೋದು, ಟಿವಿ ಎಳೆಯೋದು, ಟಿವಿದು ಏನೇನಿರುತ್ತೋ ಅದೆಲ್ಲ ಎಳೆದು ಬಿಸಾಕ್ತಾ ಇರ್ತಾನೆ.
ಎಲ್ಲಿಗೆ ಹೋಗೋಣ ಮಗನೇ?
ಚಿಕ್ಕವನಂತೂ ಹುಟ್ಟು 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 ಕಿತಾಪತಿ ಆಗಿದ್ದಾನೆ ಅವನು.
ಹಾ. ಅದೇ ಎಲ್ಲಿಗೆ ಹೋಗೋಣ?
ಹಾಗಾಗಿ ಇವತ್ತಿನ ಬ್ಲಾಗ್ ಮುಗೀತು. ಬಾಯ್ ಬಾಯ್ ಎಲ್ಲರಿಗೂ.